ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ನೋಡಿ ಸ್ನೇಹಿತರೆ, ಕೇಂದ್ರ ಸರ್ಕಾರದಿಂದ ಹತ್ತನೇ ಪಾಸ್ ಆದಂಥ ವಿದ್ಯಾರ್ಥಿಗಳಿಗೆ ನಾಲ್ಕು ಸಾವಿರದ ಒಂಬತ್ನೂರ ಎಂಬತ್ತೇಳು ಪೋಸ್ಟ್ಗೆ ಸಂಬಂಧಪಟ್ಟಂತೆ ಹೊಸ ಹುದ್ದೆಗಳ ನೇಮಕಾತಿ ನಡೀತಾ ಇದೆ. ಸೆಂಟ್ರಲ್ ಗೌರ್ಮೆಂಟ್ ದಿಂದ ನೇಮಕಾತಿ ರಿಲೀಸ್ ಮಾಡಿದ್ದಾರೆ. ಇದು ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ಕೂಡ ಅರ್ಜಿ ಕರೆದಿದ್ದಾರೆ. ಇಲ್ಲಿ ಕಾಣಿಸ್ತಾ ಇರಬಹುದು, ನಮ್ಮ ಒಂದು ಕರ್ನಾಟಕ ರಾಜ್ಯದ ಬೆಂಗಳೂರು ಹಾಗೂ ಇತರೆ ಒಂದು ಜಿಲ್ಲೆಗಳಲ್ಲಿ ಅರ್ಜಿಯನ್ನ ಕರೆದಿರುವಂತದ್ದು. ನೋಡಿ, ಇದ್ರ ಬಗ್ಗೆನೇ ತಿಳಿಸ್ಕೊಡ್ತಾ ಇರೋದು. ಇನ್ನೊಂದು ಹೇಳ್ತಾ ಇರೋದು, ಹತ್ತನೇ ಪಾಸ್ ಆದಂತ ವಿದ್ಯಾರ್ಥಿಗಳು ಮಾತ್ರ ಅರ್ಜಿ ಇರತ್ತೆ. ಅಂದ್ರೆ ಹತ್ತನೇತೆ ಮುಗಿಸಿ ನೀವೇನಾದ್ರೂ ಸೆಕೆಂಡ್ ಪಿ ಯು ಸಿ ಆದ್ರೂ ಕಂಪ್ಲೀಟ್ ಆಗಿರ್ಬೋದು ಅಥವಾ ಡಿಗ್ರಿ ಆದ್ರೂ ಪಾಸ್ ಆಗಿರ್ಬೋದು. ಹತ್ತನೇತ್ ಮೇಲೆ ಮುಗಿಸಿದವರಿಗೆ ಹತ್ತನೇತ್ ಮೇಲೆ ಅರ್ಜಿಯನ್ನ ಕರೆದಿರುವಂತದ್ದು. ಇದಕ್ಕೆ ಮಹಿಳೆಯರು ಅರ್ಜಿ ಸಲ್ಲಿಸಬಹುದು ಅಥವಾ ಪುರುಷರು ಅರ್ಜಿ ಸಲ್ಲಿಸಬಹುದು, ಯಾವುದೇ ರೀತಿಯಾಗಿ ತೊಂದರೆ ಇಲ್ಲ. ಒಟ್ಟಾರೆ ಸೆಂಟ್ರಲ್ ಗೌರ್ಮೆಂಟ್ ಆಗಿರತ್ತೆ. ಇದ್ರ ಬಗ್ಗೆನೇ ತಿಳಿಸ್ಕೊಡ್ತಾ ಇದ್ದೇನೆ. ಈಗಾಗಲೇ ಅರ್ಜಿಗಳು ಪ್ರಾರಂಭ ಆಗಿರತ್ತೆ. ಹೇಗೆ ಏನು ಅಂತ ಅಂತ ಪ್ರತಿಯೊಂದು ಅರ್ಹತೆ ಬಗ್ಗೆ ಮಾಹಿತಿ ಇರತ್ತೆ. ವಿಡಿಯೋ ಕೊನೆ ತನಕ ನೋಡಿ. ಮತ್ತೆ ಈ ಒಂದು ಚಾನಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ರಶಾಂತ್ ಅಕಾಡೆಮಿ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಸ್ನೇಹಿತರೆ, ಇಲ್ಲಿ ಕಾಣಿಸ್ತಾ ಇರಬಹುದು ಯಾವ ಒಂದು ಪೋಸ್ಟು ಎಷ್ಟೆಷ್ಟು ಖಾಲಿ ಇದಾವ ಅಂತೇಳಿ. ಇಲ್ಲಿ ಮೊದಲನೇದಾಗಿ you are ಅಭ್ಯರ್ಥಿಗಳು ಸುಮಾರು ಎರಡು ಸಾವಿರದ ನಾಲ್ಕುನೂರ ಎಪ್ಪತ್ತೊಂದು ಪೋಸ್ಟ್ ಖಾಲಿ ಇರತ್ತೆ. ಅದೇ ರೀತಿಯಾಗಿ ಒ ಬಿ ಸಿ ಅಭ್ಯರ್ಥಿಗಳು ಒಂದು ಸಾವಿರದ ಹದಿನೈದು ಪೋಸ್ಟ್ಗಳು ಖಾಲಿ ಇರತ್ತೆ. ನೀವೇನಾದ್ರೂ ಎಸ್ ಸಿ ಅಭ್ಯರ್ಥಿ ಆಗಿತ್ತಂದ್ರೆ ಐದ್ನೂರ ಎಪ್ಪತ್ನಾಲ್ಕು ಪೋಸ್ಟ್ಗಳು ಖಾಲಿ ಇರತ್ತೆ. ಅದೇ ರೀತಿಯಾಗಿ ಎಸ್ ಟಿ ಅಭ್ಯರ್ಥಿಗಳಿಗೆ ನಾಲ್ಕುನೂರ ಇಪ್ಪತ್ತಾರು ಪೋಸ್ಟು, ಕೊನೆಯದಾಗಿ ಇ ಡಬ್ಲ್ಯೂ ಎಸ್ ಅಭ್ಯರ್ಥಿಗಳಿಗೆ ಐದ್ನೂರ ಒಂದು ಪೋಸ್ಟು. ಇದರಲ್ಲಿ ಯಾವ ಒಂದು ಕೆಟಗರಿ ಬರಿತೀರಾ ಒಂದ್ಸರಿ ಕಮೆಂಟ್ನಲ್ಲಿ ತಿಳಿಸಿ. ಮತ್ತೆ ನಿಮ್ಮ ಒಂದು ಕೆಟಗರಿ ವೈಸ್ ಎಷ್ಟೆಷ್ಟು ಪೋಸ್ಟ್ ಖಾಲಿ ಇದಾವೆ ಆಲ್ ಇಂಡಿಯಾದಲ್ಲಿ ಈಗಾಗಲೇ ನಾನು ನಿಮಗೆ ಸಂಪೂರ್ಣ ತಿಳಿಸ್ಕೊಟ್ಟಿದ್ದೇನೆ. ಇನ್ನು ಡೌಟ್ ಇತ್ತಂದ್ರೆ ನಮ್ಗೆ ಇನ್ಸ್ಟಾದಲ್ಲಿ ಕೂಡ ಮೆಸೇಜ್ ಮಾಡಿ. ಬನ್ನಿ, ಇಲ್ಲಿ ಖಾಲಿರುವಂತಹ ಸಂಸ್ಥೆ ಹೆಸರು ನೋಡಿ. ಇದು ಎರಡ್ ಸಾವಿರದ ಇಪ್ಪತ್ತೈದರ ನೇಮಕಾತಿ. ಎಲ್ಲಿ ಅರ್ಜಿ ಕರೆದಿದ್ದಾರೆ ಅಂದ್ರೆ ಇದು ನಮ್ಮ ಒಂದು ಭಾರತೀಯ ಗುಪ್ತಚರ ಇಲಾಖೆಯಲ್ಲಿ ಅರ್ಜಿಯನ್ನ ಕರೆದಿರುವಂತದ್ದು. ಈಗಾಗಲೇ ಇದ್ರ ಬಗ್ಗೆ ಮೂರ್ ಸಾವಿರಕ್ಕಿಂತ ಅಧಿಕ ಪೋಸ್ಟ್ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ಈಗ ಮತ್ತೊಂದು ನೇಮಕಾತಿ ಬಂದಿರತ್ತೆ ಭಾರತೀಯ ಗುಪ್ತಚರ ಇಲಾಖೆಯಲ್ಲಿ. ಇಲ್ಲಿ ಖಾಲಿರುವಂತಹ ಪೋಸ್ಟ್ ಭದ್ರತಾ ಸಹಾಯಕ, ಅದ ನಂತರ ಕಾರ್ಯನಿರ್ವಾಹಕ ಎರಡು ಪೋಸ್ಟಿಗೆ ಅರ್ಜಿ ಕರೆದಿರುವಂತದ್ದು. ನಾಲ್ಕು ಸಾವಿರದ ಒಂಬತ್ನೂರ ಎಂಬತ್ತೇಳು ಪೋಸ್ಟು ಆಗಲೇ ತಿಳಿಸ್ಕೊಟ್ಟಿರುವುದು. ಮೊನ್ನೆ ನಾನು ವಿಡಿಯೋ ಮಾಡಿ ಮೂರ್ ಸಾವಿರಕ್ಕಿಂತ ಅಧಿಕ ಪೋಸ್ಟ್ ಬಗ್ಗೆ ತಿಳಿಸ್ಕೊಟ್ಟಿದ್ದೇನೆ. ಮತ್ತೊಂದು ನೇಮಕಾತಿ ಆಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಇಪ್ಪತ್ತಾರು ಏಳು ಎರಡ್ ಸಾವಿರದ ಇಪ್ಪತ್ತೈದರಿಂದ ಅರ್ಜಿಗಳು ಪ್ರಾರಂಭ ಆಗತ್ತೆ. ನೋಡಿ, ಇಪ್ಪತ್ತಾರನೇ ತಾರೀಕಿನಿಂದಾನೇ ತುಂಬಾ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಒಂದು ನೇಮಕಾತಿ ನಡೆಯಲಿದೆ. ನೇಮಕಾತಿ ನಡೆಯೋದಿಲ್ಲ ಅಂದ್ರೆ ನಡೀತೆ ನಡೆಯುತ್ತೆ. ಇಪ್ಪತ್ತಾರನೇ ತಾರೀಕಿನಿಂದ ಅರ್ಜಿಗಳು ಎಲ್ಲಾ ಕಡೆ ಸ್ಟಾರ್ಟ್ ಆಗ್ತಾ ಇದೆ. ರೈಲ್ವೆ ಇಲಾಖೆ ಆಗ್ಬೋದು ಅಥವಾ ಫಾರೆಸ್ಟ್ ಇಲಾಖೆ ಆಗ್ಬೋದು ಮತ್ತು ಅರಣ್ಯ ಇಲಾಖೆ ಆಗ್ಬೋದು, ಅದೇ ರೀತಿಯಾಗಿ ನಿಮ್ಮೊಂದು ಆರೋಗ್ಯ ಇಲಾಖೆ ಆಗ್ಬೋದು, ಇನ್ನಿತರ ಒಂದು ಇಲಾಖೆಯಲ್ಲಿ ನೇಮಕಾತಿ ನಡೀತಾ ಇದೆ. ಇನ್ನು ಕೊನೆಯ ದಿನಾಂಕ ಹದಿನೇಳು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದು. ಈ ಒಂದು ಹದಿನೇಳು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದು ಏನಿದೆಯಲ್ಲ ಕೊನೆಯ ದಿನಾಂಕ ಆಗಿರತ್ತೆ ವಿದ್ಯಾರ್ಥಿಗಳಿಗೆ, ಅರ್ಜಿ ಸಲ್ಲಿಸುವಂತ ವಿದ್ಯಾರ್ಥಿಗಳಿಗೆ ಕೊನೆಯ ದಿನಾಂಕ. ಇನ್ನು ವಯೋಮಿತಿಗೆ ಸಂಬಂಧಪಟ್ಟಂತೆ ನೋಡಿ, ಹದಿನೆಂಟು ವರ್ಷದಿಂದ ಇಪ್ಪತ್ತೇಳು ವರ್ಷ ತನಕ ಅವಕಾಶ ಇರತ್ತೆ.
ಹದಿನೇಳು ಹದಿನೆಂಟು ವರ್ಷದಿಂದ ಇಪ್ಪತ್ತೇಳು ವರ್ಷ. ಒಂದ್ಸರಿ ಹದಿನೇಳು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂತೆ ಒಂದ್ಸರಿ ನಿಮ್ಮ ವಯೋಮಿತಿ ಲೆಕ್ಕಾಚಾರ ಮಾಡ್ಕೊಳ್ಳಿ. ಮತ್ತು ವಯೋಮಿತಿ ಕೂಡ ನಿಮಗೆ ಸಡಿಲಿಕೆ ಇರತ್ತೆ. ಇಲ್ಲಿ ಅಪ್ಪರ್ ನೋಡಿ ಸ್ನೇಹಿತರೆ, ಐದು ವರ್ಷದಿಂದ ಮೂರು ವರ್ಷ ತನಕ ಸಡಿಲಿಕೆ. ಐದು ವರ್ಷ ಎಸ್ ಸಿ ಎಸ್ ಟಿ ವರ್ಗದವರಿಗೆ, ಒ ಬಿ ಸಿ ಅಭ್ಯರ್ಥಿಗೆ ಮೂರು ವರ್ಷ. ಅದ್ರ ಬಳಿಕ ಕೆಲವೊಂದು ವರ್ಗಕ್ಕೆ ಸಂಬಂಧಪಟ್ಟಂತೆ ವಯೋಮಿತಿ ಸಡಿಲಿಕೆ ಇರತ್ತೆ. ಇವರ ಅಭ್ಯರ್ಥಿಗೆ ಮೂವತ್ತೆಂಟು, ಒ ಬಿ ಸಿ ಅಭ್ಯರ್ಥಿಗೆ ನಲವತ್ತು ವರ್ಷ. ಅದೇ ನೀವು ಎಸ್ ಸಿ ಎಸ್ ಟಿ ಅಭ್ಯರ್ಥಿ ಆಗಿತ್ತಂದ್ರೆ ನಿಮಗೆ ನಲವತ್ತೆರಡು ವರ್ಷ, ಈ ರೀತಿಯಾಗಿ ನಲವತ್ತು ವರ್ಷ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ನಾನು ಆಫೀಸಲ್ಲಿ ಆಗಿರುವಂಥ ನೋಟಿಸು ನಮ್ಮ ಒಂದು ಟೆಲಿಗ್ರಾಮ್ ಗ್ರೂಪ್ದಲ್ಲಿ ಕೊಟ್ಟಿದ್ದೇನೆ, ಚೆಕ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಖಾಲಿರುವಂಥ ಟೋಟಲ್ ಪೋಸ್ಟು ಆಗಲೇ ತಿಳಿಸ್ಕೊಟ್ಟಿದ್ದೇನೆ. ಮತ್ತು ಅರ್ಜಿ ಶುಲ್ಕ ನೋಡಿ, ಎಲ್ಲ ಒಂದು ಅಭ್ಯರ್ಥಿಗೆ ಐದುನೂರ ಐವತ್ತು ರೂಪಾಯಿ ನಾರ್ಮಲ್ ಆಗಿ ಕೊಟ್ಟಿದ್ದಾರೆ. ಇನ್ನು ಪರೀಕ್ಷಾ ಶುಲ್ಕ ಅಂತೇಳಿ ಒಂದೂರು ರೂಪಾಯಿ ತನಕ ಪಾವತಿ ಮಾಡಬೇಕು. ಇದು ನಿಮಗೆ ಅರ್ಥ ಆಯಿತು. ಅದೇ ರೀತಿಯಾಗಿ ಆಯ್ಕೆ ಪ್ರಕಾರದಲ್ಲಿ ಏನು ಮಂತ್ ತಿಳಿಸ್ಕೊಟ್ಟಿನಲ್ಲ ಅದೇ ರೀತಿ ಸೇಮ್ ಟು ಸೇಮ್ ವೈದ್ಯಕೀಯ ಪರೀಕ್ಷೆ, ಡಾಕ್ಯುಮೆಂಟ್ಸು, ಸಂದರ್ಶನ, ವ್ಯಕ್ತಿತ್ವ ಪರೀಕ್ಷೆ, ಲಿಖಿತ ಪರೀಕ್ಷೆ ಇಷ್ಟಾದ್ರೆ ಮುಗಿಯುತ್ತು. ಇಲ್ಲಿ ನಿಮಗೆ ವೈದ್ಯಕೀಯ ಲಿಖಿತ ಪರೀಕ್ಷೆ ಇರೋದ್ರಿಂದ ಒಂದ್ಸಾರಿ ನೋಡ್ಕೊಳ್ಳಿ. ಟೋಟಲ್ ಆಗಿ ನೂರು ಅಂಕಕ್ಕೆ ಸಂಬಂಧಪಟ್ಟಂತೆ ಒಂದು ಪರೀಕ್ಷೆ ಇಟ್ಟಿದ್ದಾರೆ. ಈ ಒಂದು ನೂರು ಅಂಕಕ್ಕೆ ಒಂದು ಪರೀಕ್ಷೆ ಇರತ್ತೆ, ಒಂದು ಗಂಟೆ ಪರೀಕ್ಷೆ ಇರತ್ತೆ. ಅದರಲ್ಲಿ ಇನ್ನೊಂದು ಪರೀಕ್ಷೆ ಇರತ್ತೆ ಐವತ್ತು ಅಂಕಕ್ಕೆ. ಟೋಟಲ್ ಆಗಿ ಒಂದೂರ ಐವತ್ತು ಅಂಕಕ್ಕೆ ಒಂದು ಪರೀಕ್ಷೆ ಇಟ್ಟಿದ್ದಾರೆ. ಇದು ಕೂಡ ಒಂದು ತಾಸು, ಇದು ಕೂಡ ಒಂದು ತಾಸು. ಇದ್ರ ಬಗ್ಗೆ ನೋಡ್ಕೋಬೇಕು. ಅದೇ ರೀತಿಯಾಗಿ ಅರ್ಜಿ ಸಲ್ಲಿಸುವಂತ ವಿಳಾಸ, ವೆಬ್ಸೈಟ್ ಏನಿದೆಲ್ಲ W W dot com M H A dot G N dot ಇನ್ಗೆ ಭೇಟಿ ನೀಡ್ಕೊಂಡು ಅರ್ಜಿ ಸಲ್ಲಿಸಿ. ಇಲ್ಲಿ ವೆಬ್ಸೈಟ್ ಇದೆ ನೋಡಿ, ಈ ಒಂದು ವೆಬ್ಸೈಟ್ದಲ್ಲಿ ಅರ್ಜಿ ಸಲ್ಲಿಸಬೇಕಾಗತ್ತೆ. ಇದ್ರ ಬಗ್ಗೆ ಇನ್ನೂ ಅರ್ಜಿ ಪ್ರಾರಂಭ ಆಗಿಲ್ಲ, ಇಪ್ಪತ್ತಾರನೇ ತಾರೀಕಿಂದ ಸ್ಟಾರ್ಟ್ ಆಗತ್ತೆ. ಆಗ ಮತ್ತು ಈ ಒಂದು ಗುಪ್ತಚರ ಇಲಾಖೆ ಸಂಬಂಧಪಟ್ಟಂತೆ ನೀವೆಲ್ಲ ಮಾಹಿತಿನ ತಿಳ್ಕೊಂಡು ಅರ್ಜಿ ಸಲ್ಲಿಸಿ. ಇದು ಸಂಪೂರ್ಣವಾಗಿ ಗೌರ್ಮೆಂಟು ಅಧಿಸೂಚನೆ ರಿಲೀಸ್ ಮಾಡಿದೆ. ಸೆಂಟ್ರಲ್ ಗೌರ್ಮೆಂಟ್ ಆಗಿರತ್ತೆ, ಸ್ಟೇಟ್ ಗೌರ್ಮೆಂಟ್ ಅಲ್ಲ. ಕರ್ನಾಟಕದಲ್ಲಿ ಕೂಡ ಗುಪ್ತಚರ ಇಲಾಖೆಯಲ್ಲಿ ಖಾಲಿ ಇರತ್ತೆ. ಬೆಂಗಳೂರಿನಲ್ಲಿ ಕನ್ನಡ ಭಾಷೆಗಳು, ಅದ ನಂತರ ಈ ಒಂದು ತುಳು ಭಾಷೆಗಳು, ಕೊಂಕಣಿ ಭಾಷೆಗಳು, ನವ್ಯಾತಿ ಭಾಷೆಗಳು ಈ ರೀತಿಯಾಗೆಲ್ಲ ಕೊಟ್ಟಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ನೀವು ಅರ್ಜಿ ಸಲ್ಲಿಸಬೇಕು. ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಈ ಎರಡನೇ ನೋಟಿಸು ಈಗ ಭಾರತೀಯ ಗುಪ್ತಚರ ಇಲಾಖೆಯಿಂದ ರಿಲೀಸ್ ಮಾಡಿದಂತ ಎರಡನೇ ನೋಟಿಸು. ಮೊದಲಿಗೆ ಮೂರ್ ಸಾವಿರದ ಏಳ್ನೂರ ಹದಿನೇಳು ಪೋಸ್ಟ್ ಇದು, ಈಗ ನಾಲ್ಕು ಸಾವಿರದ ಒಂಬತ್ನೂರ ಎಂಬತ್ತೆಂಟು ಪೋಸ್ಟ್ಗೂ ನೋಟಿಸ್ ರಿಲೀಸ್ ಮಾಡಿದ್ದಾರೆ. ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಏನೇ ಡೌಟ್ ಇತ್ತಂದ್ರೆ comment ಅಂತ ತಿಳಿಸಿ, ಅಥವಾ ಇನ್ಸ್ಟಾದಲ್ಲಿ ಕೂಡ ಮೆಸೇಜ್ ಮಾಡಬಹುದು. ಮತ್ತು ನೋಟಿಸ್ ನಮ್ಮೊಂದು Telegram ಗ್ರೂಪ್ ಸಿಗತ್ತೆ, ಡೌನ್ಲೋಡ್ ಮಾಡ್ಕೊಳ್ಳಿ.